ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚಲೋ ಅದಿರಿ ಅನ್ಕೊಂಡೇನಿ ರೀ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಪೇಪರಲ್ಲಿ ಅವಲಕ್ಕಿನ ಬಾಯಲ್ಲಿಟ್ಟ ಕರಗು ಹಂಗೆ ಹೆಂಗೆ ಕುರುಮ್ ಕುರುಮ್ ಮಾಡ್ಬೇಕಂತ ಹೇಳಿ, ಅಷ್ಟೇ ನೀವು ಖಾಲಿ ಆದರೂ ಕೂಡ ಅಷ್ಟೇ ಕ್ರಿಸ್ಪಿಯಾಗಿರ್ತೈತೆ ರೀ. ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಇಲ್ಲೊಂದು ದೊಡ್ಡ ಬುಟ್ಟಿ ತೊಗೊಂಡೀನಿ ರೀ. ಇಂಥ ಬುಟ್ಟಿ ಒಳಗೆ ಕಲ್ಸಾಕೂ ಗಾವಾಗತ್ತೆ ರೀ, ಜರ್ಮನಿ ಬುಟ್ಟಿ ಒಳಗೆ, ಮತ್ತು ಮಾಡಾಕೂ ಕೂಡ ಗಾವಾಗತ್ತೆ ಅಂತ ಹೇಳಿ ನಾನು ಇದನ್ನು ತೊಗೊಂಡೀನಿ ರೀ. ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಬರ್ತೈತೆ ರೀ ಅವಲಕ್ಕಿ, ಮತ್ತು ಹೆಸರು ಕೂಡ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ರೀ ಅವಲಕ್ಕಿಗೆ. ಹಾಗಾಗಿ ನಾನು ಇಲ್ಲೇ ಬಿಸಿ ಮಾಡೋಕ್ಕೂ ಕೂಡ ಬರ್ತೈತಿ. ಮತ್ತು ನೋಡಿರಿ, ಜೀರಿಗೆ ಸಾಸ್ಮಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಚಟ್ಪಟ ಅನ್ ಅನ್ನೋ ಮಟ್ಟ. ಈಗ ಅದು ಜೀರಿಗೆ ಸಾಸ್ಮಿ ಅಂದವ್ರಿ ಶೇಂಗಾ ತೊಗೊಂಡೀನಿ ರೀ. ಶೇಂಗಾನ ಹುರಿದ್ಬಿಟ್ಟು ಪಳಕ ಮಾಡಿ ಕೂಡ ಹಾಕೋಬೋದು ರೀ. ನಾ ಇಡೀ ಶೇಂಗಾನ ಹಂಗೆ ಹಾಕ್ಕೊಂಡೀನಿ ರೀ. ಶೇಂಗಾ ಹಾಕ್ಕೊಂಡು ಸಣ್ಣ ಉರಿ ಒಳಗೆ ಇಟ್ಕೊಂಡು ಚಲೋ ತೆಂಗ ಫ್ರೈ ಮಾಡ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಇಟ್ಕೋಬೇಕ್ರಿ. ತಾವ ಬಾಯಲ್ಲೇ ಪಟ್ ಅಂತ ಸಿಳ್ಳು ಮಟನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಶೇಂಗಾನ. ಭಾರಿ ಮಸ್ತಾಗಿರ್ತಾವ್ರಿ. ಈಗ ಅವಲಕ್ಕಿ ಹಲ್ಲಾಗ ಸಿಕ್ಕೋತಾವೆ, ತಿನ್ನಾಕ ಒಲ್ವೆ ಅಂತ ಕೆಲವೊಬ್ರು ಒಲ್ಲೆ ಅಂತಿರ್ತಾರೆ. ಈ ರೀತಿ ಮಾಡಿ ನೋಡಿರಿ, ಯಾರೂ ಒಲ್ಲೆ ಅನ್ನಂಗಿಲ್ಲ ರೀ. ಮತ್ತು ಹಲ್ಲೊಳಗೂ ಸುಕ್ ಪೇಪರ್ ಒಳಗೆ ಒಟ್ಟು ಸಿಕ್ಕೊಳ್ಳೋದಿಲ್ಲ ರೀ. ಆ ರೀತಿಯಾಗಿ ಮಾಡ್ಬೋದು ರೀ. ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಬೆಳ್ಳುಳ್ಳಿ ನಮ್ಮ ಮನ್ಯಾಗ ಜಾಸ್ತಿ ಇಷ್ಟಪಡ್ತಾರೆ ರೀ, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಂಡೀನಿ. ನಿಮ್ಗೆ ಕಡಿಮೆ ಬೇಕೋ ಜಾಸ್ತಿ ಬೇಕೋ ಅದನ್ನು ನೋಡಿಕೊಂಡು ನೀವು ಹಾಕೋಬೋದು ರೀ. ಬೆಳ್ಳುಳ್ಳಿ ಕೂಡ ಎಲ್ಲ ಚಲೋ ತೆಂಗೆ ಫ್ರೈ ಆಗ್ಯಾವ ರೀ. ಅವನು ತಟ್ಟೆಗೆ ಸೈಡಿಗೆ ಸರ್ಸಿಟ್ಕೊಂಡೀನಿ ರೀ. ನಾ ಒಂದು ನಾಲ್ಕಷ್ಟು ಒಣ ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಹಸಿ ಮೆಣ್ಸಿನ್ಕಾಯಿ ಜಾಸ್ತಿ ತೊಗೊಂಡೀನಿ ರೀ. ಹಸಿ ಮೆಣ್ಸಿನ್ಕಾಯಿ ಕೂಡ ಅವು ಶೇಂಗಾ ಬೆಳ್ಳುಳ್ಳಿನೂ ಒಂದು ಕಡೆ ಅದ ಬುಟ್ಟಿ ಒಳಗೆ ಸೈಡಿಗೆ ಸರಿಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ರೀ. ಫುಲ್ ಹಸಿ ಉಳಿಲಾರ್ದಂಗೆ ಫ್ರೈ ಆಗ್ಬೇಕು ರೀ. ಇವು ಕೂಡ ಕರ್ಕರನ್ ಸೌಂಡ್ ಬರೋ ಮಟ್ಟನೂ ಫ್ರೈ ಮಾಡ್ಕೋಬೇಕು ರೀ ನಾವು ಮೆಣ್ಸಿನ್ಕಾಯಿನ. ಒಣ ಕೊಬ್ಬರಿ ಹಾಕ್ಕೊಂಡೀನಿ ರೀ ಒಂದು ಸೈಡಿಗೆ. ಈಚೆ ಕಡೆ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಮತ್ತು ಆ ಸೈ ಕೊಬ್ಬರಿನೂ ಕೂಡ ಸ್ವಲ್ಪ ಕೆಂಪಗೆ ಹಾಕೊಂಬಿಟ್ಟ ಅದು ಸ್ಮೆಲ್ ಬರ್ತೈತೆ ರೀ, ಘಮ ಘಮ ಅಂಥೇಳಿ. ಆ ಕೊಬ್ಬರಿ ವಾಸನೆ ಬರೋ ಮಟ್ಟನೂ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು ರೀ. ಇದೇ ರೀತಿ ಎರಡೂ ಕೂಡ ಅಲ್ಲೇ ಫ್ರೈ ಮಾಡ್ಕೋಬೇಕ್ರಿ ಅವನ್ನ. ಒಣ ಮೆಣ್ಸಿನ್ಕಾಯಿ ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಹಾಕೋಬೋದು ರೀ. ನಮ್ಮ ಹಸಿ ಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡೇನಿ ರೀ. ಕರಿಬೇವು ಹಾಕ್ಕೊಂಡೇನಿ ರೀ, ಅದು ಸ್ಕಿಪ್ ಆಗೈತೆ ರೀ. ಒಣ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಎರಡೂ ಹಾಕ್ಕೊಂಡೇನಿ ರೀ. ಅದು ಸ್ವಲ್ಪ ವೀಡಿಯೋ ಸ್ಕಿಪ್ ಆತು ರೀ. ಇದ್ರೊಳಗೆ ಒಣ ಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಕೂಡ ಹಾಕ್ಕೊಂಡು ಇದೇ ರೀತಿನ ಫ್ರೈ ಮಾಡ್ಕೋಬೇಕು ರೀ. ಉರಿನ ಸಣ್ಣ ಇಟ್ಕೋಬೇಕು ರೀ, ಅಂದ್ರೆ ಚಲೋ ತೆಂಗ ಫ್ರೈ ಆಕ್ಕವ್ರಿ ಮತ್ತು ಘಮ ಕೂಡ ಸೂಪರಾಗಿ ಬರ್ತೈತೆ ರೀ. ಇಷ್ಟು ರೆಡಿ ಆಗೈತೆ ರೀ. ಒಂದು ಸ್ವಲ್ಪ ಪುಟಾಣಿ ತೊಗೋತೀನಿ ರೀ. ಪುಟಾಣಿ ಹಾಕ್ಕೊಂಡೇನಿ ರೀ. ನೀವು ಶೇಂಗಾ ಪುಟಾಣಿ ಎರಡೂ ಕೂಡ ಈಕ್ವಲ್ ಆಗಿ ತೊಗೊಂಡು ಕೂಡ ಮಾಡ್ಬೋದು ರೀ.
ಈಗ ಚಲೋ ತೆಂಗ ಫ್ರೈ ಆಗೈತ್ರಿ. ಇದು ಸಣ್ಣ ಉರಿ ಒಳಗೆ ಇಟ್ಕೊಂಡೀನಿ ರೀ. ಈಗ ಈ ರೀತಿ ಆಗೈತಿ. ಅರ್ಶಿನ ನಿಮಗೆ ನೋಡ್ಕೊಂಡು ಎಷ್ಟು ಬೇಕಷ್ಟು ನೋಡಿ ಹಾಕೋಬೋದು ರೀ. ಅರ್ಶಿಣನೂ ಹಾಕ್ಕೊಂಡೀನಿ ರೀ. ನಾ ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ ರೀ. ಅರ್ಶಿನ ಹಾಕಿದ ಮೇಲೆ ಮತ್ತೆ ಘಮ ಬರುತ್ತೆ ರೀ. ನೋಡಿಕೊಂಡು ಕೈ ಆಡಿಸ್ಕೊಂಡು ನೀಟಾಗಿ ಕವರ್ ಆಗೋಂಗೆ ಕೈ ಆಡಿಸ್ಕೋಬೇಕು ರೀ ಇದನ್ನ. ನೋಡಿರಿ, ಈ ಥರ ಎಲ್ಲ ಅವಲಕ್ಕಿಗೆ ಹೆಸರು ರೆಡಿ ಆಗೈತಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಂಡು ಜಾಸ್ತಿ ಬೇಕಾ ಸ್ವಲ್ಪ ಬೇಕಾ ನೋಡಿಕೊಂಡು ಉಪ್ಪಿನ ಅನುಗುಣ ನಿಮಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕೋಬೇಕ್ರಿ. ನಾ ಇದನ್ನೆಲ್ಲ ಮಾಡಿದ್ನಲ್ರಿ, ಅದನ್ನೆಲ್ಲ ಒಗ್ಗರಣೆನ ಸ್ವಲ್ಪ ಸೈಡಿಗೆ ಸರಿಸಿ ಅದ್ರೊಳಗೆ ಹಸಿ ಕೊತ್ತಂಬರಿನ ಹಾಕೋತೀನಿ. ಕೊತ್ತಂಬರಿ ಹಾಕೊಂಡ್ರೆ ಮೆತ್ತಗಾಗ್ತಾವ ಅಂತಾರೆ ರೀ, ಮೆತ್ತಗಿತ್ತು ಏನಾಗಲ್ಲ ರೀ. ಇದನ್ನು ಎಲ್ಲ ರೆಡಿಯಾಗಿದ್ದ ಪದಾರ್ಥ ಸೈಡಿಗೆ ಸರಿಸಿ ಅದ್ರೊಳಗನ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಫುಲ್ ಸಣ್ಣ ಉರಿ ಒಳಗೆ ಇಟ್ಕೊಂಡು. ಇದು ಕೂಡ ಕರ್ಬೇವು ಹೆಂಗೆ ಕ್ರಿಸ್ಪಿಯಾಗಿ ಇರ್ತೈತಲ್ರಿ, ಕೊತ್ತಂಬರಿನೂ ಕ್ರಿಸ್ಪಿ ಆಗತ್ತೆ ರೀ. ಅಲ್ಲಿ ಮಟನೂ ಫ್ರೈ ಮಾಡ್ಕೋಬೇಕ್ರಿ ಸಣ್ಣ ಉರಿ ಒಳಗೆ. ಇದನ್ನು ನೋಡಿರಿ, ಈ ಥರ ಆಗೈತ್ರಿ. ಇದು ಬೆಂದ ಕಾಟ ಈ ಥರ ಆಗೈತ್ರಿ ಎಣ್ಣೆ ಒಳಗೆ ಫ್ರೈ ಆಗಿ. ಅದು ಹಸಿ ವಾಸನೆನೂ ಉಳಿಯಂಗಿಲ್ಲ ರೀ. ಮತ್ತು ನೀವು ಕೊತ್ತಂಬರಿ ಹಾಕಿನಂತ ಗೊತ್ತ ಗೊತ್ತಾಗೋದಿಲ್ಲ ರೀ, ಅಷ್ಟು ಚಲೋ ಅದ್ರ ಜೋಡಿ ಕೂಡಿ ಬಿಡ್ತೈತೆ ರೀ. ನೋಡಿರಿ, ಇಷ್ಟು ಫುಲ್ಲು ಕ್ರಿಸ್ಪಿ ಆಗೈತ್ರಿ ಈಗ ಅದು ಕೊತ್ತಂಬರಿ. ಈ ಥರ ರೆಡಿ ಆಗೈತ್ರಿ. ನಾನಂದ್ರೆ ಅದ್ರ ಜೋಡಿ ನೀಟಾಗಿ ಕಲ್ಸ್ಕೊಂಬಿಡೋದ್ರಿ. ಈಗೆಲ್ಲ ಕೂಡ ರೆಡಿ ಆಗೈತ್ರಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೊಂಡು ಒಂದು ಎರಡು ಮೂರು ಬೇರೆ ಚಲೋ ತಂಗ ಕೈ ಆಡಿಸ್ಕೊಂಬಿಟ್ರಿ ಅಂದ್ರೆ ಅವಲಕ್ಕಿ ಕಲಸುವಂಥ ಹೆಸರು ಫುಲ್ ರೆಡಿ ಆಗೈತ್ರಿ. ಇಲ್ಲೊಂದು ಮಿಕ್ಸಿ ಜಾರಿಗೆ ನಾನು ಸಕ್ರೆ ಮತ್ತು ಜೀರಿಗೆನ ಮಿಕ್ಸಿಗೆ ಹಾಕಿತ್ತು, ಟೇಸ್ಟ್ ಭಾರಿ ಆಗುತ್ತೆ. ಸಕ್ರೆ ಮತ್ತು ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕೊಂಡ್ಬಿಡ್ಬೇಕ್ರಿ ಒಂದು ರೌಂಡ್. ಸುಡುದ್ರಾಗ ನಾವು ಸಕ್ರೆ ಹಾಕಿದ್ರೆ ಗಂಟಾಗತ್ತೆ ರೀ. ಹಾಗಾಗಿ ಸ್ವಲ್ಪ ಗ್ಯಾಸ್ ಹರ್ಸಿದ ಮೇಲೆ ಹಾಕೋಬೇಕ್ರಿ. ಇಲ್ಕಂಗೆ ಕಲ್ಸಿದ ಮೇಲೆ ಮ್ಯಾಲೆ ಹಾಕೊಂಡ್ರೆ ನಡಿತೈತ್ರಿ. ನೋಡಿರಿ, ಇದು ಸಣ್ಣ ಆಗೈತ್ರಿ. ಈಗ ಬು ಆ ಬುಟ್ಟಿನ ಅಲ್ಲೇ ಇಟ್ಟಿನ ಗ್ಯಾಸಿನ ಮೇಲೆ ಸಣ್ಣ ಉರಿ ಇಟ್ಕೊಂಡು ಅವಲಕ್ಕಿನ ಅದಕ್ಕೆ ಹಾಕ್ಕೊಂಡು ತಳ ಹಿಡಿಲಾರ್ದಂಗೆ ಅದನ್ನು ಕೈಯಾಡಿಸ್ಕೊತಾನೆ ಇರ್ಬೇಕ್ರಿ. ಇದು ಅವಲಕ್ಕಿ ನಾವು ಬಿಸಿ ಹತ್ತು ಮಟ್ಟ ಕೈ ಮುಟ್ಟಿ ನೋಡಿದಾಗ ಬಿಸಿ ಹತ್ಬೇಕು ನೋಡಿರಿ, ಅಲ್ಲಿ ಮಟನೂ ಕೈ ಆಡಿಸ್ಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿರ್ತೈತಿ. ಇದನ್ನು ಬಿಸಿಲಿಗೆ ಈಗ ಮಳೆಗಾಲದಾಗಂತೂ ಬಿಸಿಲಿಗೆ ಇಡಾಕೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಕ್ರಿಸ್ಪಿ ಮೆತ್ತಗಾಗಿರ್ತಾವೆ ರೀ ಹವಾಕೊಂದಿಟ್ಟು. ನೀವು ಗ್ಯಾ ಗ್ಯಾಸಿನ ಮೇಲೆ ಇಟ್ಕೊಂಡು ಹಿಂಗೆ ಮಾಡ್ಕೊಂಡ್ರಿ ಅಂದ್ರೆ ಯಾರೂ ಒಲ್ಲೆ ಅನ್ನಂಗಿಲ್ಲ ರೀ ತಿನ್ನಾಕ. ಅವಲಕ್ಕಿ ಹಲ್ಲಾಗೂ ಸಿಕ್ಕೊಳ್ಳಂಗಿಲ್ಲ, ಏನೂ ಆಗೋದಿಲ್ಲ, ಅಷ್ಟು ಮಸ್ತ್ ಬರ್ತಾವೆ ರೀ. ನೋಡಿರಿ ಎಷ್ಟು ಚಲೋ ತೆಂಗ ಕಲ್ಸೀನಿ ರೀ.
ಮುಟ್ಟಿ ನೋಡಿದ್ರೆ ಮುರಿಬೇಕ್ರಿ, ಅಷ್ಟು ಚಲೋ ಆಗ್ಯಾವ್ರಿ. ನೋಡಿದ್ರೆ ಗೊತ್ತಾಗ್ತೈತೆ ಅಂತ ಅನ್ಕೊಂಡೀನಿ ರೀ ನಿಮಗೆ ನಾನು. ಮ್ಯಾಲೆ ಸಕ್ರೆನ ಮತ್ತು ಜೀರಿಗೆ ಪುಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಇದ್ರ ಮ್ಯಾಲೆ ಹಾಕ್ಕೊಂಡು ಒಂದು ನಮ್ಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು, ಸಿಹಿ ಬೇಕೋ ಸ್ವಲ್ಪ ಬ್ಯಾಡೋ ನೋಡಿಕೊಂಡು ಕೈ ಆಡಿಸ್ಕೊಂಬಿಟ್ರೆ ಪೇಪರ್ ಅವಲಕ್ಕಿನ ಮಸ್ತ್ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರ್ತೈತಿ. ಆ ರೀತಿ ರೆಡಿ ಆಗುತ್ತೆ ರೀ. ಒಂದು ಸತಿ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂದೈತೆ ಅಂತೇಳಿ ನಮ್ಮ ಅವಲಕ್ಕಿನ ನಮ್ಮ recipe. ನಮ್ಮೆಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮೆಲ್ಲ ವೀಡಿಯೋಸ್ನ ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, Nanda bagalkot volg ಚಾನಲನ್ನು. ಹೊಸ ಹೊಸ ವಿಡಿಯೋ ಮತ್ತು ಲಾಗ್ ಕೂಡ ಮಾಡ್ತಾಯಿದ್ದೀನಿ ರೀ. ಮತ್ತು ಹೊಸ ಹೊಸ recipe ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.